ಯಲಹಂಕ ವಿಶ್ವಕರ್ಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು ಸ್ನೇಹಿತರಾದಂಥ ರಾಮಚಂದ್ರಾಚಾರ್ಯ, ಗೌರವ ಅಧ್ಯಕ್ಷರಾದಂಥ ಸಿಂಗನಾಯಕನಹಳ್ಳಿ ಸೊಸೈಟಿಯ ನಿರ್ದೇಶಕರಾದಂಥ ಈಶ್ವರಾಚಾರ್ಯ, ಕಾರ್ಯಾಧ್ಯಕ್ಷರಾದಂಥ ಆನಂದಾಚಾರ್ಯ, ಶ್ರೀಯುತ ಚಂದ್ರಶೇಖರ್ ಅವರೇ, ವೇದಿಕೆ ಮೇಲಿರ್ತಕ್ಕಂಥ ಸಮಾಜದ ಎಲ್ಲ ಗಣ್ಯರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಬಿ ಜೆ ಪಿಯ ಹಿರಿಯ ಮುಖಂಡರುಗಳೇ, ವೇದಿಕೆ ಮೇಲಿರ್ತಕ್ಕಂಥ ಶ್ರೀಮತಿ ಭವ್ಯರವರೇ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಈ ಸಮಾಜದ ಎಲ್ಲ ಬಂಧು ಭಗಿನಿಯರೇ, ಇವತ್ತು ಕಡಿಮೆ ಜನ ಯಾಕೆ ಅಂದರೆ ಇವತ್ತು ಒಳ್ಳೆಯ ದಿನ, ಸಾಕಷ್ಟು ಮದುವೆಗಳು, ಗೃಹ ಪ್ರವೇಶಗಳು, ಸಾಕಷ್ಟು ಒತ್ತಡ ಎಲ್ಲರಿಗೂ ಇದೆ. ನನಗಂತೂ ಬೆಳಗ್ಗೆ ಆರು ಗಂಟೆಗೆ ಸ್ಟಾರ್ಟ್ ಮಾಡಿದವನು, ಅದಕ್ಕೆ ನಿಲ್ಸ್ರಪ್ಪ, ಕಡಿಮೆ ಮಾಡ್ರಪ್ಪ, ನಾನು ಹೋಗ್ಬೇಕು ಇನ್ನೊಂದು ಒಂದು ಪ್ರೋಗ್ರಾಮ್ಗಳಿಗೆ ಅಂತೇಳಿ. ಅದು ಒಂದೊಂದು ಪ್ರೋಗ್ರಾಮ್ ಒಂದು ಕಡೆ ಐತೆ, ದೇವನಹಳ್ಳಿಯಲ್ಲಿ ಒಂದೈತೆ, ಬೈರತಿ ಹತ್ರ ಒಂದೈತೆ, ನೆಲಮಂಗಲ ಒಂದೈತೆ, ಎಲ್ಲ ಹನ್ನೆರಡುವರೆ ಟೈಮ್ ಕೊಟ್ಟವ್ರೆ. ಆದರೂ ಕೂಡ ನಮ್ಮ ಸಮಾಜದ ಕಾರ್ಯಕ್ರಮ ಇದು. ಮತ್ತೆ ನಾವು ಮಾಡೋದು ಇನ್ನು ಮುಂದಿನ ವರ್ಷಕ್ಕೇನೆ. ಇವತ್ತು ವಿಶ್ವ ನಿರ್ಮಾಣ ಆಗೋದಕ್ಕೆ ಮೊದಲು ಬಹುಶಃ ದೇವತೆಗಳು ಜನ್ಮ ತಾಳ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಮನೆ ಮಠ ಅವೆಲ್ಲ ಇರಬೇಕಾದ್ರೆ ಅದಕ್ಕೆ ವಾಸ್ತುಶಿಲ್ಪಿ ಮತ್ತು ಶಿಲ್ಪಿಯನ್ನು ನಿರ್ಮಾಣ ಮಾಡಿದಂಥ ಯಾರಾದರೂ ಒಬ್ಬ ಶಿಲ್ಪಿ ಅಂತಂದರೆ ಅವರೇ ವಿಶ್ವಕರ್ಮ. ಅವಾಗ ಬೇರೆ ಯಾರೂ ಇರಲಿಲ್ಲ.
ಈ ದಿನ ವಿಶ್ವಕರ್ಮ ಮೂರನೇ ವರ್ಷದ ಮಹೋತ್ಸವ, ವಿಶ್ವಕರ್ಮ ಮಹೋತ್ಸವವನ್ನು ನಾವು ಆಗಮಿಸಿದ್ವಿ, ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ. ಈ ಕಾರ್ಯಕ್ರಮ ನಡೆಯಬೇಕಾದ್ರೆ ನಮ್ಮ ಕುಲದೇವತೆ ಕಾಳಿಕಾಂಬೆಯ ಆಶೀರ್ವಾದ ಹಾಗೂ ನಮ್ಮ ವಿಶ್ವಕರ್ಮನ ಅನುಗ್ರಹ ಹಾಗೂ ನಮ್ಮ ವೀರಬ್ರಹ್ಮೇಂದ್ರ ಸ್ವಾಮಿಯ ಆಶೀರ್ವಾದ ಹಾಗೂ ನಮ್ಮ ಹಿರಿಯರ ಕಾಳಿತನ ಉಮಾಮಹೇಶ್ವರ ಆಶೀರ್ವಾದ, ವೀರಭದ್ರ ಸ್ವಾಮಿಯ ಆಶೀರ್ವಾದ ಹಾಗೂ ಇದೆಲ್ಲಕ್ಕಿಂತ ಮೊದಲಾಗಿ ನನ್ನ ಸಹ ಅಧ್ಯಕ್ಷರು ಮಾಡಿದಂಥ ನನ್ನ ಸಂಘದ ಪದಾಧಿಕಾರಿಗಳು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು ಹಾಗೂ ಸದಸ್ಯರ ಒಂದು ಬಲವರ್ಧನೆಯಿಂದ ಈ ಒಂದು ಕ್ಷೇತ್ರದಲ್ಲಿ ನಾವು ವಿಶ್ವಕರ್ಮ ಸಮಾಜವನ್ನು ಮುನ್ನಡೆಸ್ತಾ ಇದ್ದೀವಿ. ಇದೇ ರೀತಿಯಾಗಿ ನಮ್ಮ ಸಮಾಜ ಕುಲಬಾಂಧವರೆಲ್ಲರೂ ಒಟ್ಟಾಗಿ ವೈಮನಸ್ಸನ್ನು ಬಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡಿದಾಗ ಮಾತ್ರ ಮಾ ಹೋರಾಟ ಮಾಡಿದಾಗ ಮಾತ್ರ ನಮಗೆ ಎಲ್ಲ ಅನುಕೂಲತೆ ಸಿಗ್ತವೆ. ಆದರೂ ಯಾವುದೇ ಸರ್ಕಾರ ಬಂದು ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಯಾವುದೇ ಅನುಕೂಲತೆ ಆಗ್ತಾ ಇಲ್ಲ.
ಆದರೂ ನಮ್ಮ ಕ್ಷೇತ್ರದ ಶಾಸಕರ ಮೇಲೆ, ವಿಸ್ತಾರ ವಿಶ್ವನಾಥ್ ಅವರ ಮೇಲೆ ನಾವು ವಿಶ್ವಾಸ ಇಟ್ಟಿದ್ದೀವಿ. ವಿಶ್ವನಾಥ್ ಅವರು ನಮಗೆ ಮೊದಲಿನಂತೆ ಹೇಳಿದಂತೆ ಒಂದು ಎಕರೆ ಜಾಗ ಕೊಡ್ತಾರೆ. ಕೊಡದಾ ಇದ್ರು ಒಂದು ಹತ್ತು ಕುಂಟೆ ಜಾಗ ಆದ್ರೂ ಕೊಟ್ಟು ನಮ್ಮ ವೀರಭದ್ರೇಂದ್ರ ಸ್ವಾಮಿ ನಮ್ಮ ವಿಶ್ವಕರ್ಮ ಸಮುದಾಯವನ್ನು ಕಟ್ಟಲು ಅವರು ಅನುಮತಿ ಮಾಡ್ತಾರೆ. ಅವ್ರ ಮೇಲೆ ನಂಬಿಕೆ ಇಟ್ಟಿದ್ದೀವಿ. ಇದೇ ರೀತಿಯಾಗಿ ನಮ್ಮ ಕ್ಷೇತ್ರದ ಎಲ್ಲಾ ಕುಲ ಬಾಂಧವರು ಒಗ್ಗಟ್ಟು ವೈಮನಸ್ಸನ್ನು ಬಿಟ್ಟು ಒಗ್ಗಟ್ಟಾಗಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬೆಳೆಬೇ ಬೆಳೆಯಬೇಕೆಂದು ನನ್ನ ಒಂದು ಅನಿಸಿಕೆ. ಆದರೂ ಯಲಹಂಕ ಕ್ಷೇತ್ರದ ವಿಶ್ವಕರ್ಮ ಸಮಾಜ ಇಪ್ಪತ್ತೇಳು ಸಾವಿರ ಜನ ಇದ್ದುಕೊಂಡು ಕೂಡ ನಾವು ಇವತ್ತು ಈ ಒಂದು ದೊಡ್ಡ ವೇದಿಕೆ ಕಾರ್ಯಕ್ರಮ ಮಾಡಿಕೊಟ್ಟ ನಮ್ಮ ಸಮಾಜದವರು ಇನ್ನೂ ಜ್ಞಾನ ಅರ್ಥಕೊಂಡಿಲ್ಲ. ಹಾಗಾಗಿ ದಯವಿಟ್ಟು ಇನ್ನು ನಮ್ಮ ಸಮಾಜದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಾನು ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಈ ತರ ಒಂದು ಸಮಾ ಸಮಾವೇಶ ಮಾಡಬೇಕಾದ್ರೆ ತುಂಬಾ ಕಷ್ಟ ಆಗ್ತದೆ. ನಮ್ಮ ಸಂಘಟನೆ ಪದಾಧಿಕಾರಿಗಳು, ಸಂಘಟನೆ ಕಾರ್ಯದರ್ಶಿಗಳು, ನಮ್ಮ ಸದಸ್ಯರು ಸತತವಾಗಿ ಎರಡು ತಿಂಗಳು ರಾತ್ರಿಗಳು ಹೋರಾಟ ಮಾಡಿ ಇನ್ವಿಟೇಷನ್ ಕೊಟ್ಟು ಎಲ್ಲರಿಗೂ ಬರಮಾಡಿಸ್ಕೊಂಡು ನಾವು ಒಂದು ಕಷ್ಟಪಟ್ಟಿದ್ದೀವಿ. ಆದರೂ ಇವತ್ತು ನಮ್ಮ ಎಲ್ಲ ಮುಖಂಡರ ನೇತೃತ್ವದಲ್ಲಿ, ಎಲ್ಲ ನಮ್ಮ ಶಾಸಕರ, ನಮ್ಮ ಸ್ವಾಮೀಜಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮ ಚೆನ್ನಾಗಿ ಯಶಸ್ವಿ ಆಯಿತು. ಇದೇ ರೀತಿಯಾಗಿ ಮುಂದಿನ ವರ್ಷ ಕೂಡ ನಮ್ಮ ಕಾರ್ಯಕ್ರಮ ಯಶಸ್ವಿ ಆಗಬೇಕು. ಇನ್ನು ನಮ್ಮ ಸಮಾಜದಲ್ಲಿ ಎಲ್ಲ ಎಚ್ಚೆತ್ಕೋಬೇಕು, ನಮ್ಮ ಸಮಾಜದಲ್ಲಿ ಬುದ್ಧಿವಂತರಾಗಬೇಕು, ಒಳ್ಳೆ ಗುಣವಂತರಾಗಬೇಕು, ಒಳ್ಳೆ ಹೋರಾಟ ಮಾಡಬೇಕು. ಮುಂದಿನ ದಿನಗಳಲ್ಲಿ ಎಲ್ಲ ಒಂದು ರಾಜಕೀಯವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕ ನಮ್ಮವರು ಬೆಳೆಯಬೇಕೆಂದು ನಾನು ಮತ್ತೊಮ್ಮೆ ಮೊದಲೊಮ್ಮೆ ಪ್ರಾರ್ಥನೆಯನ್ನು ಮಾಡುತ್ತಾ, ನನ್ನ ಸಮಾಜದ ನಾನು ಅಧ್ಯಕ್ಷತೆ ಮಾಡಿದ್ದಕ್ಕೂ ಹಾಗೂ ನಮ್ಮ ಪದಾಧಿಕಾರಿಗಳ ಒಂದು ಅನುಗ್ರಹದಿಂದ ಎಲ್ಲ ಎಲ್ಲ ಒಂದು ಸಾಧನೆ, ಒಂದು ಬಲವರ್ಧನೆಯಿಂದ ನಾವು ಇನ್ನು ನಮ್ಮ ಸಮಾಜ ಮುನ್ನಡೆಸ್ತೀವಿ ಅಂತ ಹೇಳು ಹೇಳಿ ಈ ಎರಡು ಮಾತನಾಡಲು ನನಗೆ ಅವಕಾಶ ಕೊಟ್ಟಂತ ಎಲ್ಲ ಒಂದು ಸದಸ್ಯರಿಗೂ, ಎಲ್ಲ ಒಂದು ನಮ್ಮ ಕುಶವ ಕುಲ ಬಾಂಧವರಿಗೂ, ವಿಶ್ವಕರ್ಮ ಸಮ ಸಮಾಜದವರಿಗೂ ಹಾಗೂ ಎಲ್ಲ ಮಿತ್ರ ಮಾಧ್ಯಮ ವರ್ಗದವರಿಗೂ ಹಾಗೂ ನನ್ನ ಪೊಲೀಸ್ ಹಿರಿಯ ಅಧಿಕಾರಿಗಳಿಗೂ ಹಾಗೂ ನನ್ನ ರಾಜಕೀಯ ಗುರುಗಳಾದಂಥ ಎಸ್ ಆರ್ ವಿಶ್ವನಾಥನವರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಾನು ಹೇಳುತ್ತಾ, ನಮ್ಮ ಸಮಾಜದವರಿಗೆ ಯಾವುದೇ ರೀತಿಯಲ್ಲಿ ನೀವು ಅನುಕೂಲ ಮಾಡಬೇಕೆಂದು ಮತ್ತೊಮ್ಮೆ ನಾನು ಸವಿನಯ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಜೈ ಹಿಂದ್, ಜೈ ವಿಶ್ವ. ದಯವಿಟ್ಟು ಯಾವುದೇ ಒಂದು ಕುಲ್ ಕುಲ್ ಕಸಬಾಗ್ಲಿ, ಯಾವುದೇ ಒಂದು ಪತ್ತಾರಾಗ್ಲಿ, ಬಡಿಗೇರಾಗ್ಲಿ, ಕಂಬಾರಾಗ್ಲಿ, ಅಕ್ಕಸಾಗ್ಲಿ ಅಂದ್ರೆ ದಯವಿಟ್ಟು ಯಾರೇ ಒಂದು ನಮ್ಮ ಸಮಾಜದವ್ರು ಹೇಳ್ಬೇಡಿ. ಯಾರೇ ಹೇಳಿದ್ರು ಆಚಾರ ಅಂದಾಗ ವಿಶ್ವಕರ್ಮನೇ ಅಂತ ಬರ್ಸಿ. ವಿಶ್ವ ಜಾತಿ ಗಣತಿ ಬಂದಾಗ ಎಲ್ಲ ಡೈವರ್ಟ್ ಡೈವರ್ಟ್ ಮಾಡ್ತಾರೆ. ಡೈವರ್ಟ್ಗೆ ನೀವು ಮ- ಕಿವಿ ಕೊಡಕ್ ಹೋಗಬೇಡಿ, ಅವಕಾಶ ಮಾಡ್ಕೊಳ್ಬೇಡಿ. ವಿಶ್ವಕರ್ಮ, ಜೈ ವಿಶ್ವಕರ್ಮ. ಹಿಂದೂ, ನಾವೆಲ್ಲ ಹಿಂದೂಗಳು, ನಾವೆಲ್ಲ ವಿಶ್ವಕರ್ಮಗಳೇ. ಇವತ್ತು ವೀರಬ್ರಹ್ಮೇಂದ್ರ ಮಾಡಿರೋ ಒಂದು ಕಾಲಜ್ಞಾನ ಪ್ರಕಾರವಾಗಿ ನಾವೆಲ್ಲ ಮುನ್ನಡೆಯೋಣ. ಇನ್ನು ಮುಂದೆ ನಾವು ಬೆಳವಣಿಗೆ ಆಗೋಣ. ನಮಗೆ ಶಾಪ ವಿಮೋಚನೆ ಆಗ್ತಾ ಇದೆ. ನಾವು ಇನ್ನ ಒಳ್ಳೆ ರೀತಿಯಲ್ಲಿ ನಾವು ರಾಜಕೀಯವಾಗಿ, ಆರ್ಥಿಕವಾಗಿ ಬೆಳಿಬೇಕೆಂದು ನಾನು ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಸಮಾಜದವರಲ್ಲಿ, ನಮ್ಮ ಕುಲಬಾಂಧವರಲ್ಲಿ ಬೇಡ್ಕೊಳ್ಳುತ್ತಾ, ನಮ್ಮ ಎಲ್ಲಾ ರೀತಿಯಲ್ಲಿ ನಮ್ಮ ಸಮಾಜ ಮುನ್ನಡಿಬೇಕೆಂದು ನಾನು ಪ್ರಾರ್ಥನೆ ಮಾಡುತ್ತಾ, ಆ ಜೈ ಕಾಳಿಕಾಂಬ, ಜೈ ವಿಶ್ವಕರ್ಮ.